Hello friends, welcome back to my channel. Friends, ಇವಾಗ ಮಧ್ಯಾಹ್ನ ನಂತರ 3 ಗಂಟೆ ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮನ ಮನೆಗೆ ಹೋಗೋದಕ್ಕಿತ್ತು. ಸೊ 4 ದಿನ ಅಮ್ಮನ ಮನೇಲಿ ಪೂಜೆ ಇದೆ. ಆ್ಯಕ್ಚುಲಿ ಆಷಾಢ ಮಾಸದಲ್ಲಿ ಪೂಜೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಒಂದೆರಡು ದಿನ ಮುಂಚೆನೇ ಹೋಗೋಣ ಅಂತ ಸಿಂಪಲ್ಲಾಗಿ ಚಿಕ್ಕದಾಗಿ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ನಾನು 2 ಡೇಸ್ ಮುಂಚೆನೇ ಹೋಗ್ತಾ ಇದ್ದೀನಿ. ಆ್ಯಂಡ್ ಆಲ್ರೆಡಿ ರೆಡಿ ಆಗ ಆಯಿತು, ಏನೂ ಜಾಸ್ತಿ ರೆಡಿ ಆಗಿಲ್ಲ, ನೀವೇ ನೋಡ್ಬೋದು. ಸೊ ಬ್ಯಾಗೆಲ್ಲ ಹಸ್ಬೆಂಡ್ ಕಾರ್ಗೆ ಇಡೋದಕ್ಕೆ ಹೋಗಿದ್ದಾರೆ. ಪಾಪು ಇದ್ರೆ ಗೊತ್ತಿರುತ್ತೆ ಅಲ್ವಾ, ತುಂಬ ಬ್ಯಾಗ್ಸ್ ಇರುತ್ತೆ, ಪಾಪು ಬಟ್ಟೆಗಳು ಅದು ಇದು ಎಕ್ಸ್ಟ್ರಾ. ಇವಾಗಂತೂ ಮಳೆ ಅಲ್ವಾ, ತುಂಬ ಬಟ್ಟೆಗಳು ಬೇಕಾಗುತ್ತೆ. ಆ್ಯಂಡ್ ಪಾಪು ರೆಡಿಯಾಗಿ ನೋಡಿ ಇಲ್ಲಿ ಯಾವಾಗ ಹೊರಡ್ತೀವಿ ಅಂತ ಕೂತಿದ್ದಾಳೆ. ಹಾಯ್ ಫ್ರೆಂಡ್ಸ್ ಹೇಳು, ಹಾಯ್. ಹಾಂ, ಸೊ ಅಜ್ಜ ಮನೆ ಗೊತ್ತೇ ನೀನು? ಕಂದ ಅಜ್ಜ ಮನೆ ಗೊತ್ತೇ? ಈಗ ಟಟ ಹೋಗ್ತೀಯಾ ಬೋಲಿ? ಸೊ ಪಾಪು ಕೂಡ ಇವಾಗ ಹಾಂ ಬ್ರ ಇಲ್ಲಿ ಹೋತೆಯಾ? ಪಾಪು ಕೂಡ ಇವಾಗ ರೆಡಿ ಆಗಿದ್ದಾಳೆ. ಅವಳ ಬಾಟಲ್ಲು ಹಾಗೆಯೇ ಕ್ಯಾಮ್ರಾ ಬ್ಯಾಗ್ ಒಂದಿದೆ, ಅದನ್ನು ತೊಗೋಬೇಕು. ಆ್ಯಂಡ್ ನನ್ನ ಹ್ಯಾಂಡ್ ಬ್ಯಾಗ್ ಒಂದಿದೆ. ಜೀಜಿ ಬೇಕಾ? ಹ್ಞೂ. ಸಿಕ್ಕಾಪಟ್ಟೆ ಮಳೆ ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ. ನೋಡ್ಬೇಕು ಎಲ್ಲೆಲ್ಲಿ ರೋಡ್ ಬ್ಲಾಕ್ ಏನಾದರೂ ಇದೆಯಾ ಅಂತ. Because ಹೋಗುವಾಗ ದಾರಿನ ಬ್ರಿಡ್ಜ್ ಎಲ್ಲ ಇರುತ್ತಲ್ವಾ, ಸೊ ಅಲ್ಲೆಲ್ಲಾದರೂ ಏನಾದರೂ ಬ್ಲಾಕ್ ಇದೆಯಾ ಏನೋ ನೋಡ್ಬೇಕು. ಇವಾಗ ಸ್ವಲ್ಪ ಕಡಿಮೆ ಆಯಿತು ಮಳೆ, ಬಟ್ ನಿನ್ನೆ ನೈಟಿನಂತೂ ಒಂದು ಚೂರೇ ಚೂರು ಬ್ರೇಕೇ ಇಲ್ಲ ಮಳೆಗೆ. ಅಷ್ಟು ಜೋರಾಗಿ ಗಾಳಿ ಮತ್ತು ಮಳೆ ಸಿಕ್ಕಾಪಟ್ಟೆ ಬಂದಿದೆ. ಸೊ ಫೈನಲಿ ಇವಾಗ ರೆಡಿ ಆಗಿದ್ದೀವಿ. ಸೊ ಸಂಜೆ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಬನ್ನಿ ಇವಾಗ ಹೋಗೋಣ. ಇನ್ಮೇಲೆ ಅಮ್ಮನ ಮನೆ ವ್ಲಾಗ್ಸ್ ಬರುತ್ತೆ, ಪೂಜೆ ವ್ಲಾಗ್ಸ್ ಎಲ್ಲ ಬರುತ್ತೆ, ಓಕೆನಾ? ಸೊ ಬನ್ನಿ, ತಡ ಮಾಡದೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಹೊರಟ್ವಿ. ಪಾಪಂತೂ ಫುಲ್ ಖುಷಿಯಾಗಿದ್ದಾಳೆ, ಹೊರಗಡೆ ಹೋಗ್ತಾ ಇದ್ದೀವಿ ಅಂತ. ಬನ್ನಿ ಹೋಗೋಣ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯಿಂದ ಮೇಲ್ಗಡೆ ರೋಡ್ ಹತ್ರ ಬಂದಿದ ತಕ್ಷಣ ನೋಡಿ ಇಲ್ಲಿ ರೋಡ್ ಬ್ಲಾಕ್ ಆಗಿಬಿಟ್ಟಿದೆ. Because ಇಲ್ಲೇ ಗುಡ್ಡ ಸ್ವಲ್ಪ ಕುಸಿದು ರೋಡ್ ಎಲ್ಲ ಬ್ಲಾಕ್ ಆಗಿಬಿಟ್ಟಿತ್ತಂತೆ. ಹಾಗಾಗಿ ನೋಡಿ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಒಂದು 15 ಮಿನಿಟ್ಸ್ ಆಗಿತ್ತು ನಾವು ಬಂದು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ನೋಡಿ ಲೈಟಾಗಿ ಮಳೆ ಕೂಡ ಬರ್ತಾ ಇದೆ. ಇವಾಗ ಒಂದು ಸ್ವಲ್ಪ ಮಳೆ ಬಿಟ್ಟಿದೆ. ನಾವು ಇವಾಗ ಹೊರಡ್ತಾ ಇದ್ದೀವಿ ಅಲ್ವಾ, ಇನ್ನೇನು ಅಷ್ಟರಲ್ಲಿ ಬಿಟ್ಟಿತ್ತು ಸ್ವಲ್ಪ ಮಳೆ.
ಸೊ ಪಾಪು ಅಂತೂ ನೋಡಿ ಗ್ಲಾಸ್ ಎಲ್ಲ ಇಳಿಸ್ಬಿಡು ಅಂತ ಅಂತಾಳೆ, because ಮಳೆ ಹನಿ ಬೀಳ್ತಾ ಇರತ್ತೆ ಅಲ್ವಾ, ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ ಥರ ಹೇಳಿದ ಮಾತೇ ಕೇಳೋದಿಲ್ಲ. ಗ್ಲಾಸ್ ಹಾಕಿದ ತಕ್ಷಣ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಓಪನ್ ಮಾಡು ಓಪನ್ ಮಾಡು ಅಂತ. ಸರಿ, ಇವಾಗ ನೋಡಿ ರೋಡ್ ಕ್ಲಿಯರ್ ಆಯಿತು ಆಲ್ಮೋಸ್ಟ್. ಸೊ ಇವಾಗ ವಾಪಸ್ ಹೊರಟ್ವಿ ನಾವಿವಾಗ.
ಇವಾಗ ವೆಯ್ಟ್ ಮಾಡಿದ್ದು. ಸೊ ಇನ್ನೆಲ್ಲೆಲ್ಲಿ ರೋಡ್ ಬ್ಲಾಕ್ ಇದೆಯೋ ಗೊತ್ತಿಲ್ಲ, ಇವತ್ತಂತೂ ಅಷ್ಟು ಮಳೆ ಇತ್ತು, ಹಾಗಾಗಿ ನೋಡೋಣ ಬನ್ನಿ ಹೋಗೋಣ.
ನೋಡಿ ರೋಡೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತ, ಫುಲ್ ಗುಡ್ಡ ಆದಮೇಲೆ ಅದರಲ್ಲೆಲ್ಲ ಮರಗಳೆಲ್ಲ ಉರುಳ್ಬಿಟ್ಟಿದೆ. ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ತುಂಬ ಟೈಮ್ ಹಿಡ್ಸುತ್ತೆ ಕೂಡ. ಇನ್ನು ಗೊತ್ತಿಲ್ಲ ಮುಂದೆ ಎಲ್ಲಾದರೂ ರೋಡ್ ಬ್ಲಾಕ್ ಎಲ್ಲ ಇದೆಯಾ ಏನು ಅಂತ. ನಮ್ಮಮ್ಮ ಮನೆಗೆ ಜಾಸ್ತಿ ಏನು ಡಿಸ್ಟೆನ್ಸ್ ಇಲ್ಲ, ಬಟ್ ಆದರೂ ನಾನು ಯೋಚನೆ <laughs> ಮಾಡೋದು ಇನ್ನು ತುಂಬ ದೂರ ದೂರ ಎಲ್ಲ ಟ್ರಾವೆಲ್ ಮಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ರಿಸ್ಕ್ ಕೂಡ ಇವಾಗಂತೂ ಹೋಗೋದು. Because ಎಲ್ಲಿ ಏನಾಗತ್ತೆ ಅಂತಲೇ ಹೇಳೋದಕ್ಕೆ ಬರಲ್ಲ, ಅಷ್ಟು ಜೋರಾಗಿ ಮಳೆ ಕೂಡ. ಸೊ ತುಂಬಾ ರಿಸ್ಕ್ ಅಂತಲೇ ಹೇಳ್ಬೋದು ದೂರ ದೂರ ಟ್ರಾವೆಲ್ ಮಾಡೋದೆಲ್ಲ. ಹಾಗೆ ಈ ಕಡೆ ಬರ್ತಾ ನೋಡಿ ಇಲ್ಲಿ ತೋಟ ಫುಲ್ ನೀರಾಗ್ಬಿಟ್ಟಿತ್ತು. ಒಂದು ಬ್ರಿಡ್ಜ್ ಹತ್ರ ಇರೋ ಹೊಳೆ ಥರ ಒಂದಿತ್ತು ಚಿಕ್ಕದಾಗಿ. ಸೊ ಅದರಿಂದ ನೀರು ಓವರ್ಫ್ಲೋ ಆಗಿ ತೋಟ ಫುಲ್ ಆಗಿಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಅಂತೂ ನಾನು ಇದುವರೆಗೂ ನೋಡಿಲ್ಲ ಈ ಥರ ಇಷ್ಟೊಂದು ಮಳೆ ಬಂದಿರೋದು, because ತೋಟ ಎಲ್ಲ ಈ ಥರ ಮುಳುಗೋಗಿರೋದನ್ನು ನೋಡೇ ಇಲ್ಲ ಅಂತ ಹೇಳ್ತಾಯಿದ್ರು. ಹಾಗೆಯೇ ನೋಡಿ ಇಲ್ಲೆಲ್ಲ ಅಮ್ಮನ ಮನೆ ಹತ್ರ ಹತ್ರ ರೀಚ್ ಆಗ್ತಾ ಇದ್ದೀವಿ ಇನ್ನೇನು. ಸೊ ಅಲ್ಲೂ ಅಷ್ಟೇ ಒಂದು ಸುಮಾರಷ್ಟು ತೋಟಗಳಿಗೆಲ್ಲ ನೀರೆಲ್ಲ ನುಗ್ಗಿಬಿಟ್ಟಿತ್ತು. ಸೊ ಈ ಥರ ಆದ್ರಂತೂ ಕೇಳೋದೇ ಬೇಡ, ತುಂಬಾ ಕಷ್ಟ. ನೋಡಿ ರೋಡ್ ಲೆವೆಲಲ್ಲೇ ಇದೆ ನೀರು. ಸ್ವಲ್ಪ ಮುಂಚೆ ಫುಲ್ ರೋಡೆಲ್ಲ ಬ್ಲಾಕ್ ಆಗಿತ್ತು ಅಂತ ಹೇಳ್ತಾ ಇದ್ರು ಅಲ್ಲೇ. ಸರಿ, ಇವಾಗ ಇನ್ನೇನು ಅಮ್ಮನ ಮನೆ ರೀಚ್ ಆದ್ವಿ ನಾವು ಕೂಡ ಹೆಂಗೋ. ಇನ್ಮೇಲಿಂದ ಅಮ್ಮನ ಮನೆ ವ್ಲಾಗ್ಸ್ ಬರುತ್ತೆ ನೋಡೋಣ, ಆದಷ್ಟು ಜಾಸ್ತಿ ವ್ಲಾಗ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಪೂಜೆ ವ್ಲಾಗ್ ಕೂಡ ಬರುತ್ತೆ, ಅದ್ರ ಜೊತೆಗೆ ಹೀಗೆ ಡೈಲಿ ವ್ಲಾಗ್ಸ್ ಕೂಡ ಬರುತ್ತೆ. ಅಮ್ಮ ಮಾಡೋ ರೆಸಿಪೀಸ್ ಕೂಡ ಶೇರ್ ಮಾಡ್ತೀನಿ. ನಿಮಗೆಲ್ಲ ವೀಡಿಯೋಸ್ ನೋಡಬೇಕು ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ಆವಾಗ ನೀವು ವೀಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಬನ್ನಿ ಅಮ್ಮನ ಮನೆಗೆ, ನಿಮ್ಮನ್ನು ಕೂಡ welcome ಮಾಡ್ತಾ ಇದ್ದೀನಿ ನಾನು. ಬನ್ನಿ ಹೋಗೋಣ. ಅಮ್ಮನ ಮನೆಗೆ ಬಂದಿದ ತಕ್ಷಣ ನೋಡಿ ಪಾಪು ಅಂತೂ ಆಟ ಆಡೋದಕ್ಕೇ ಸ್ಟಾರ್ಟ್ ಮಾಡಿಬಿಟ್ಲು. ಅಜ್ಜಿ ಅಜ್ಜ ಎಲ್ಲರ ಜೊತೆನೂ, ಚಿಕ್ಕಿ ಕೂಡ ಇದ್ಲು. ಸೊ ಎಲ್ಲರ ಜೊತೆ ನೋಡಿ ಆಟ ಆಡ್ಕೊಂಡು ಕುತ್ಕೊಂಡಿದ್ದಾಳೆ. ಇವಾಗ ಹಿಂಗೆ ಮಾತಾಡ್ತಾ ಇದ್ದೀವಿ, ಎಲ್ಲೆಲ್ಲಿ ಮಳೆ ಏನು ಅಂತ. ಅಪ್ಪ ಅಂತೂ ಫುಲ್ ಅದನ್ನೇ ಹೇಳ್ತಾಯಿದ್ರು, ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿದೆ ಇಲ್ಲೂ, ಗುಡ್ಡ ಎಲ್ಲ ಕುಸಿದು ಏನೆಲ್ಲೋ ತುಂಬ ತೊಂದರೆ ಆಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಸರಿ, ಮಾತಾಡಿಕೊಂಡು ಕಾಫಿ ಎಲ್ಲ ಕುಡ್ಕೊಂಡು ಇವಾಗ ನೋಡಿ ಪಾಪು ಅಕ್ವೇರಿಯಂ ಹತ್ರ ಬಂದು ಕುತ್ಕೊಂಡಿದ್ದಾಳೆ. ಅವಳು ಫಿಶ್ ಬರೋವಾಗ ಎಲ್ಲಿ ಫಿಶ್ ಬರುತ್ತೆ ಅಲ್ಲೇ ಕೈ ತೊಗೊಂಡು ಹೋಗ್ಬಿಡ್ತಾಳೆ. ಅವಳು ಹಿಡಿಯೋದಕ್ಕಾಗತ್ತೋ ಏನೋ ಅಂತ ಟ್ರೈ ಮಾಡ್ತಾಳೆ. ಇವಾಗ ರೀಸೆಂಟಾಗಂತೂ ಈ ಎರಡು ಫಿಶ್ ಅಂತ ಹೊಸ್ದಾಗಿ ತೊಗೊಂಬಂದಿದ್ದ. ಇದ್ರ ಹೆಸರು ಬಂದು ಆಸ್ಕರ್ ಅಂತ. ತುಂಬಾ ಚೆನ್ನಾಗಿದೆ, ದೊಡ್ಡದಾಗುತ್ತೆ ಈ ಫಿಶು. ಸೊ ಹಾಗೆ ಪಾಪು ನೋಡಿ ಅವಳ ಮಾವನ ಜೊತೆ ಹೋಗ್ಬಿಟ್ಟು ಎಲ್ಲ ಕಡೆ ಸುತ್ತಾಡ್ತಾ ಇದ್ದಾಳೆ. ಅವನ ಜೊತೆ ಹೋದರೆ ಅವನೆಲ್ಲ ಕಡೆ ಕರ್ಕೊಂಡು ಹೋಗ್ತಾನೆ ನಾಯಿ ಹತ್ರ ಎಲ್ಲ ಅಂತ ಅವಳ ಪ್ಲ್ಯಾನು. ಸೊ ಈ ಥರ ನಾವು ನೋಡಿ ಇಲ್ಲಿ ಹೊರಗಡೆ ಬಂದಾಗ ಹೌದು, ನಾಯಿ ಟೈಗರ್ ಇದೆಯಲ್ಲ, ಅವನು ಬಂದು ಫುಲ್ ಮೈ ಮೇಲೆಲ್ಲ ಹಾರೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವ್ನು ಹಾರಿಬಿಟ್ರೆ ಬಟ್ಟೆ ಎಲ್ಲ ಕಚ್ಚಾಕ್ಬಿಡ್ತಾನೆ. ಅದಕ್ಕೋಸ್ಕರ ನಾವು ನೋಡಿ ಇಲ್ಲಿ ಬಂದು ನಿಂತ್ಕೊಂಡ್ವಿ. ಸರಿ, ಸ್ವಲ್ಪ ಹೊತ್ತಾದ್ಮೇಲೆ ಹೋಗೋಣ ಅಂತ. ಪಾಪುಗಂತೂ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಮನಸ್ಸೇ ಇಲ್ಲ, ಹೋಗೋಣ ಹೋಗೋಣ ಅಂತ ಇದ್ದಾಳೆ. ಬಟ್ my ಮೇಲೆಲ್ಲ ಹಾರತ್ತೆ ಅಲ್ವಾ, ಸೊ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಹಾಗಾಗಿ ನಾವಿಲ್ಲಿ ನಿಂತ್ಕೊಂಡಿದ್ದೀವಿ. ಸರಿ, ಇವಾಗ ಮತ್ತೆ ಕೆಳಗಡೆ ಇಳಿದ್ವಿ. ಪಾಪುಗಂತೂ ನೋಡಿ ಇಲ್ಲಿ ಸ್ವಲ್ಪ ಒರತೆ ನೀರು, ಅಂದರೆ ನ್ಯಾಚುರಲ್ ಆಗೇ ಮಳೆಗಾಲದಲ್ಲೆಲ್ಲ ಬರುತ್ತೆ ಈ ಥರ ನೀರು, ಫ್ರೆಶ್ ಆಗಿರುತ್ತೆ ನೀರು. ಸೊ ಈ ಗುಡ್ಡ ಕಲ್ಲು ಬಂಡೆಗಳ ಸಂದಿಯಿಂದ ಈ ನೀರೆಲ್ಲ ಬರುತ್ತೆ. ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ. ಸೊ ಅದರಲ್ಲಿ ಆಟ ಆಡಬೇಕು ಅಂತ ಬಂದಿದ್ದಾಳೆ ನೋಡಿ. ಏನೇ ಮಾಡಿದ್ರು ಇಲ್ಲಿಂದ ಬರ್ತಾ ಇಲ್ಲ. ಒಂದು 10 ಮಿನಿಟ್ಸ್ ಆಯಿತು, ಬಾ ಹೋಗೋಣ ಅಂತಂದರೆ ಕೇಳೋದಿಲ್ಲ, ಬರೋದಿಲ್ಲ ಬರೋದಿಲ್ಲ ಅಂತ. ಸೀದಾ ಎತ್ಕೊಂಡು ಹೋದ್ರಂತೂ ಹೆಂಗೂ ಉರುಳಾಡ್ಬಿಟ್ಟು ಕೆಳಗಡೆ ಇಳಿಯೋದಕ್ಕೆ ಟ್ರೈ ಮಾಡ್ತಾಳೆ. ಅದಕ್ಕೆ ಸರಿಯಾಗಿ ಇವನು ನನ್ನ ತಮ್ಮ ಇದ್ದಾನಲ್ವಾ, ಇನ್ನೂ ಒಂದು ಸ್ವಲ್ಪ ಹೊತ್ತು ಆಟಾಡು, ಇರಲಿ ಬಿಡು, ಪಾಪ ಅಲ್ವಾ, ಚಿಕ್ಕೋಳಲ್ವಾ, ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾನೆ. ಬಾ ನಾವು ಆಟಾಡೋಣ ಅಂತ. ಅವಳಿಗೂ ಅದು ಸಖತ್ ಖುಷಿ ಆಗತ್ತೆ, ಓಕೆ ನಾನು ಸಪೋರ್ಟ್ ಮಾಡೋದಕ್ಕಿದ್ದಾನೆ ಅಲ್ವಾ ಅಂತ ಅಂದ್ಬಿಟ್ಟು. ನನ್ನ ಜೊತೆ ಬರ್ತಾನೆ ಇಲ್ಲ ಅವಳಂತೂ, ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಇವಾಗ ನೋಡಿದ್ರಿ ಅಲ್ವಾ, ನೀರು ಗುಡ್ಡದಿಂದ ಇಳ್ಕೊಂಡು ಬರ್ತಾ ಇರೋದು, ಫುಲ್ ಅಂಗಳಕ್ಕೇ ಬರ್ತಾ ಇದೆ ಇವಾಗ. ಮುಂಚೆ ಎಲ್ಲ ಅಂದರೆ ಇಷ್ಟೊಂದು ಬರ್ತಾ ಇರಲಿಲ್ಲ ನೀರು, ಇವಾಗ ಜಾಸ್ತಿನೇ ಬರ್ತಾ ಇದೆ ಈ ವರ್ಷ ಎಸ್ಪೆಷಲಿ. ಮುಂಚೆ ಅಂತಂದರೆ ಹಿಂಗೆಲ್ಲ ಬರ್ತಾ ಇರಲಿಲ್ಲ, ಹೊರತು ಬೇರೆ ಕಡೆಯಿಂದ ಹೋಗ್ತಾ ಇತ್ತು, ಅಷ್ಟೇ ಜಾಗ ಸಾಕಾಗ್ತಾ ಇತ್ತು. ಬಟ್ ಈ ಸತಿ ನೋಡಿ ಎಲ್ಲೆಲ್ಲಿಂದ ನೀರು ಬರ್ತಾ ಇದೆ ಅಂತಂದರೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ಹಾಗೆ ಇಲ್ಲಿ ನೋಡ್ಬೋದು ಗುಡ್ಡ ಸ್ವಲ್ಪ ಕುಸ್ದೋಗ್ಬಿಟ್ಟಿದೆ ಆ್ಯಂಡ್ ಈ ಥರ ಎಲ್ಲ ಆಗಿಬಿಟ್ಟಿದೆ. ತೋಟದಲ್ಲೂ ಕೂಡ ಹಾಗೆ ಆಗಿದೆ ಅಂತ ಹೇಳ್ತಾ ಇದ್ರು ಅಪ್ಪ. ನೋಡೋಣ, ಇನ್ನು ಮಳೆ ಕಡಿಮೆ ಆದರೆ ಸಾಕು ಅಂತ ಅಂದ್ಕೊಳ್ಳೋ ಥರ ಆಗಿಬಿಟ್ಟಿದೆ. ಪಾಪುನಂತೂ ಕರೆದ್ರೆ ಸಾಕು, ಅವಳಂತೂ ಓಡೋಗೋದಕ್ಕೇ ಟ್ರೈ ಮಾಡ್ತಾಯಿದ್ಲು, ಅವಳು ಬರೋದಕ್ಕೇ ಮನಸ್ಸಿಲ್ಲ. ನೋಡಿ ಅವಳ ಕೈನೂ ಯಾರು ಹಿಡ್ಕೋಬಾರ್ದು, ಅವಳೇನೆ ನಿಂತ್ಕೊಂಡು ಅವಳೇನೆ ಆಟ ಆಡ್ಕೊತಾ ಇರ್ತಾಳೆ ಅಂತ ಅವಳಲ್ಲಿದೆ. ಬಟ್ ಈ ಥರ ತಗ್ಗೆಲ್ಲ ಇದೆಯಲ್ಲ, ಅವಳಿಗೆ ಗೊತ್ತಾಗೋದಿಲ್ಲ, ಒಂದೊಂದು ಸಲ ದಬ್ಬಕ್ಕಂತ ಬಿದ್ದೋಗ್ಬಿಡ್ತಾಳೆ ನೋಡಿ. ಸೊ ಈ ಥರ ಆಗತ್ತೆ. ಹಾಗಾಗಿ ಹಿಡ್ಕೊಳ್ತೀನಿ ಅಂತಂದರೂ ಕೇಳೋದಿಲ್ಲ ಅವಳು. ನೋಡಿ ನಾನು ಬಂದೆ ಅಲ್ವಾ, ನೋಡಿ ಬೇಡ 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 ಅಂತ ಇದ್ದಾಳೆ. ಕಾಲಲ್ಲಿ ಹೆಂಗೆ ಒದರ್ತಾ ಇದ್ದಾಳೆ ನೋಡ್ಬೋದು ನೀವು, ಹೊರಳಾಡ್ತಾ ಇರ್ತಾಳೆ ಬೇಡ ಬೇಡ ಅಂತ. ಹಂಗೆ ಸರಿ, ಮಕ್ಕಳೆಲ್ಲ ಹಿಂಗೆ ಮಾಡ್ತಾರೆ, ನೀರು ಕಂಡ್ರಂತೂ ಕೇಳೋದೇ ಬೇಡ. ನಾವೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದಾಗ್ಲೂ ಇದೇ ಥರ ಒರತೆ ನೀರೆಲ್ಲ ಬರ್ತಾಯಿತ್ತು ಸ್ಕೂಲ್ ಹೋಗೋ ರೋಡಲ್ಲಿ, ರೋಡ್ ಪಕ್ಕ ಎಲ್ಲ, ಅಲ್ಲೆಲ್ಲ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಅದಂತೂ super experience, super memories. So ನಿಮಗೂ ಈ ಥರ ಎಲ್ಲ ಮೆಮೊರೀಸ್ ಇದ್ದರೆ ಶೇರ್ ಮಾಡಿ. ಅಂಬ್ರೆಲ್ಲಾ ಎಲ್ಲ ತೊಗೊಂಡು ಅದರಲ್ಲೆಲ್ಲ ನೀರು ತುಂಬಿಸ್ಕೊಂಡು ಏನೇನೋ ಮಾಡ್ತಾಯಿದ್ವಿ ಸರ್ಕಸ್ಸು. ಸರಿ, ಇವಾಗ ಹೆಂಗೋ ಪಾಪುನ ಕರ್ಕೊಂಡ್ಬಂದು ಚೆನ್ನಾಗಿರೋ ನೀರಲ್ಲೆಲ್ಲ ಕಾಲೆಲ್ಲ ತೊಳೆಸಿ ಅದನ್ನು ಚೆನ್ನಾಗಿ ಒರೆಸ್ಬೇಕು. Because ನೀರಲ್ಲಿ ಮಣ್ಣಿರುತ್ತೆ, ಆಮೇಲೆ ಮರಳೆಲ್ಲ ಇರುತ್ತಲ್ವ, ಅದೆಲ್ಲ ಬೆರಳು ಸಂದಿಗೆಲ್ಲ ಹೋಗ್ಬಿಟ್ರೆ ಅದು ಒಂಥರ ಅಲ್ಲೇ ಇದ್ಬಿಟ್ಟು ಒಂಥರ ಗಾಯ ಥರ ಆಗಿಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀಟಾಗಿ ಕೇರ್ ಮಾಡಬೇಕು ಚಿಕ್ಕ ಮಕ್ಕಳಿಗೆ ಎಸ್ಪೆಷಲಿ. ಸರಿ, ಎಲ್ಲ ಆಯಿತು, ಇವಾಗ ಒಳಗಡೆ ಬಂದಿದ್ದೀವಿ. ಸ್ವಲ್ಪ ಹೊತ್ತಾದ ನಂತರ ನೋಡಿ ನನ್ನ ತಂಗಿ ಇಲ್ಲಿ ಕಾಯ್ತಾ ಇದ್ಲು, ಯಾವಾಗ ನನ್ನ ಕೈಗೆ ಮೆಹಂದಿ ಹಾಕ್ತೀನಿ ಅಂತ. Because ನಾನು ಅವಳಿಗೆ ಒಂದ್ಸರಿ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ಬಿಟ್ಟಿದ್ದೆ. ಸ್ವಲ್ಪ ಡಿಸೈನ್ ಮಾಡಿದಾಗ ಅವಳಿಗೇನೂ ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಟು ತೆಗ್ದಾಕ್ಬಿಟ್ಲು. ಇವಾಗ ನಿನ್ಗೆ ಹಾಕ್ತೀನಿ ಬಾ ಅಂತಂದ್ಲು. ಚೆನ್ನಾಗೇನೋ ಹಾಕ್ತಾಳೆ ಅಂತ ಅಂದ್ಕೊಂಡು ಹೋದರೆ ನೋಡಿ ಹೆಂಗೆ ಮಾಡಿಬಿಟ್ಟಿದ್ದಾಳೆ ಅಂತ.
ಅಯ್ಯೋ,
ಕ್ಲೋಸ್ ಅಪ್.
ಇದರಲ್ಲಿ ಫ್ಲಾರೇ ಬೇರೆ, ಇದರಲ್ಲಿ ಯಾವ್ದು ಫ್ಲಾರೇ ಬೇರೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಹಿಂಗಿದೆ ಫ್ರೆಂಡ್ಸ್, ಹಿಂಗಾಗ್ಬಿಟ್ಟೈತೆ ಫ್ರೆಂಡ್ಸ್.
ತೊಂದರೆ ಇಲ್ಲ ಫ್ರೆಂಡ್ಸ್, ಚೆನ್ನಾಗಿ ಮಾಡ್ತೀನಿ ಫ್ರೆಂಡ್ಸ್. ಹಿಂಗೆಲ್ಲ ಡಿಮೋಟಿವೇಟ್ ಮಾಡಿದ್ರೆ ಹಿಂಗೆ ಫ್ರೆಂಡ್ಸ್.
ತಮ್ಮ ಕೈ ತೋರಿಸಿ ಫ್ರೆಂಡ್ಸ್.
ತಮ್ಮ ಕೈ ನೀವೇ ಹಾಕಿದ್ದು ಫ್ರೆಂಡ್ಸ್. ಏನಿದು ಫ್ರೆಂಡ್ಸ್, ಈ ತರ ಎಲ್ಲ ಹಾಕೋದಿಲ್ಲ ಫ್ರೆಂಡ್ಸ್, ನಾವು ಚೆನ್ನಾಗಿ ಹಾಕ್ತೀವಿ.
ನೇಲ್ ಪಾಲಿಶ್ ತೋರಿಸು.
ಚಂದ್ ಚಂದ್ ಚಂದ್. ಈಚೆ ಕೈನೂ ಇದೆ, ಇದನ್ನು ತೋರಿಸು, ಸ್ವಲ್ಪ ಫಾಲೋವರ್ಸ್ ಆಗಲಿ.
ಇದು ಫ್ರೆಂಡ್ಸ್, ಬ್ಯಾಡ್ಮಿಂಟನ್ ಬ್ಯಾಟಲ್ಲಿರೋ ಥರ ಮಾಡ್ತಾವಳೆ.
ನೋಡಿದ್ರಲ್ವಾ, ಅಕ್ಕ ತಂಗಿ ಸೇರ್ಕೊಂಡು ಹಿಂಗೆ ಮಾತಾಡ್ಕೊಂಡು ತಮಾಷೆ ಮಾಡಿಕೊಂಡು ಕಾಲು ಎಳ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪೂಜೆ ಇದೆಯಲ್ವಾ, ಸೊ ಇದು ಬಂದು ನಾವು ಆಷಾಢ ಮಾಸದಲ್ಲಿ ಮಾಡುವಂಥ ಪೂಜೆ. 12 ದಿನ ಕಂಟಿನ್ಯೂಸ್ ಆಗಿ ಪೂಜೆ ಮಾಡಿಬಿಟ್ಟು 12ನೇ ದಿನ ಸ್ವಲ್ಪ ಗ್ರ್ಯಾಂಡಾಗಿ ಸ್ವಲ್ಪ ಜನರನ್ನೆಲ್ಲ ಕರೆದುಬಿಟ್ಟು ಮಾಡ್ತೀವಿ. ಆಷಾಢ ಮಾಸದಲ್ಲಿ ದುರ್ಗಾದೇವಿ ದುರ್ಗಾ ಪೂಜೆ ಮಾಡೋದು ತುಂಬಾ ವಿಶೇಷ. ಹಾಗಾಗಿ ಇದು ಹಿಂದೆಯಿಂದಾನೂ ಇಲ್ಲಿ ಆಚರಿಸ್ಕೊಂಡು ಬಂದಿದ್ದಾರೆ. ಹಾಗೆ ಇದು ಇವಾಗ ಕಂಟಿನ್ಯೂ ಆಗ್ತಾ ಇರೋದು. ಇವಾಗ ನೋಡ್ಬೋದು ಪೂಜೆ ಕೂಡ ಮಾಡ್ತಾ ಇದ್ದಾನೆ ತಮ್ಮ. ಇನ್ನು ಪೂಜೆ ಎಲ್ಲ ಆಗಿ ಪ್ರಸಾದ ಎಲ್ಲ ತಗೊಂಡು ಊಟ ಮಾಡಬೇಕು. ಆ್ಯಂಡ್ ಈ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.